ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಬಾರ್ಲಿ ಗಂಜಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇವತ್ತಿನ ದಿನ ಬಾರ್ಲಿ ಗಂಜಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಮೊದಲಿಗೆ ನಾನು ಇಲ್ಲಿ ಒಂದು ಅರ್ಧ ಕಪ್ನಷ್ಟು ನಾನು ಬಾರ್ಲಿನ ತಗೊಂಡಿದ್ದೀನಿ ನೋಡಿ, ಈ ಥರ ಇರುತ್ತೆ. ಇದು ಒಂದು ಅರ್ಧ ಕಪ್ನಷ್ಟನ್ನ ತಗೊಂಡ್ಬಿಟ್ಟು ಚೆನ್ನಾಗಿ ಎರಡರಿಂದ ಮೂರು ಸಾರಿ ತೊಳೆದು ನಾವು ಇದನ್ನ ರಾತ್ರಿ ಪೂರ್ತಿ ನೆನೆ ಇಡಬೇಕು. ಒಂದು ರಾತ್ರಿ ನೆನೆಸಿಟ್ಕೊಂಡಾಗ ನೋಡಿ ಈ ಥರ ಆಗುತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದು. ಇದು ಒಂದು ಅರ್ಧ ಕಪ್ನಷ್ಟು ತಗೊಂಡ್ರೆ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಕಪ್ನಷ್ಟು ನಾವು ನೀರು ಹಾಕ್ಕೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನು ನಾನು ರಾತ್ರಿ ನೆನೆಸಿಟ್ಕೊಂಡಿರೋ ಬಾರ್ಲಿನ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಆಮೇಲೆ ಕುದಿಯೋದಕ್ಕೂ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು ಐದರಿಂದ ಆರು ಸೀಟಿ ಕೂಗಿಸ್ಕೋಬೇಕು. ನಾನು ಇದಕ್ಕೆ ಮೂರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಅರ್ಧ ಕಪ್ ಬಾರ್ಲಿಗೆ ಮೂರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಈಗ ನಾಲ್ಕರಿಂದ ಐದು ಸೀಟಿ ಕೂಗ್ಸೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ನಾನೊಂದು ಐದರಿಂದ ಆರು ಸೀಟಿ ಕೂಗ್ಸಿದ್ದೀನಿ. ಇವಾಗ ನೋಡಿ ಇದಾಗಿದೆ. ಈಗ ನಾನೊಂದು ಪಾತ್ರೆಗೆ ಈ ಗಂಜಿನ ತೆಗಿತಾ ಇದ್ದೀನಿ. ಕಂಪ್ಲೀಟಾಗಿ ನೀರನ್ನೆಲ್ಲ ಬಸ್ಬಿಟ್ಟಿದ್ದೀನಿ ನಾನು, ಗಂಜಿ ಅದರಲ್ಲಿರೋ ಗಂಜಿ ಅಂಶ. ಈಗ ಇಲ್ಲಿ ಇದು ಬಾರ್ಲಿ ಮಾತ್ರ ಉಳಿದಿದೆ. ಇದು ಏನು ವೇಸ್ಟ್ ಆಗಲ್ಲ. ಇದನ್ನು ನಾನು ಇದನ್ನು ಮೊಸರು ಅದನ್ನ ಹಾಕಿ ಕಲಸ್ಕೊಂಡು ತಿನ್ಬೋದು. ಈ ಒಂದು ಗಂಜಿಗೆ ರುಚಿಗೆ ತಕ್ಕಷ್ಟು ನಾನು ಆಲ್ರೆಡಿ ಉಪ್ಪು ಹಾಕಿರ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಚಮಚದಷ್ಟು ರುಚಿಗೆ ತಕ್ಕಷ್ಟು. ನಿಮಗೆ ಸಿಹಿ ಜಾಸ್ತಿ ಬೇಕೆಂದರೆ ಒಂದು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಸಕ್ಕರೆನ. ಇದಕ್ಕೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಬಾರ್ಲಿ ದೇಹಕ್ಕೆ ತುಂಬ ತಂಪು, ಉಷ್ಣವನ್ನು ಹೊರಹಾಕಿ ದೇಹವನ್ನು ತುಂಬ ತಂಪಾಗಿಡುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು ಬಾರ್ಲಿ ಗಂಜಿ. ಇದು ಯಾವುದೇ ಒಂದು ವಯಸ್ಸಿನವರು ಕೂಡ ಈ ಗಂಜಿನ ಸೇವಿಸ್ಬೋದು. ಮಕ್ಕಳಾಗಲಿ ಅಥವಾ ವಯಸ್ಸಾದವರಾಗಲಿ ಅಥವಾ ಯಾವುದೇ ಒಂದು ಏಜ್ನವರು ಕೂಡ ನಾವು ಈ ಬಾರ್ಲಿ ಗಂಜಿನ ಸೇವಿಸ್ಬೋದು ಆರಾಮಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ನಂತರ ಸೇವಿಸ್ಬೋದು ಈ ಗಂಜಿನ.
ನೀರು ಕಡಿಮೆ ಅಂತ ಅನ್ಸಿದ್ರೆ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಫ್ಲೇವರ್ಗೋಸ್ಕರ ಒಂದು ಪುದೀನ ಎಲೆನ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಬಾರ್ಲಿ ಗಂಜಿ ಹೇಗೆ ಮಾಡೋದು ಅಂತ ತುಂಬ ಈಸಿಯಾಗಿದೆ. ಇದನ್ನು ಗಂಜಿ ಮಾಡ್ಕೊಂಡ ನಂತರ ಬೇಯಿಸ್ಕೊಂಡಿರೋದು ಇದು ಕೆಳಗಡೆ ಇರುವಂಥದ್ದು ಒಂದು ಬಾರ್ಲಿ, ಇದು ಇದನ್ನು ಕೂಡ ವೇಸ್ಟ್ ಆಗಲ್ಲ. ಇದಕ್ಕೆ ನಾನು ಮೊಸರು ಹಾಕಿ ಕಲಿಸ್ತಾ ಇದ್ದೀನಿ. ಇವಾಗ ಈ ಬೇಯಿಸಿದ ಬಾರ್ಲಿಗೆ ನಾನಿಲ್ಲಿ ಮೊಸರನ್ನು ಹಾಕ್ತಾ ಇದ್ದೀನಿ. ಮೊಸರು ಅಥವಾ ಮಜ್ಜಿಗೆ ಏನು ಬೇಕಾದರೂ ಹಾಕ್ಕೊಳ್ಳಿ. ಮಜ್ಜಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಮೊಸರನ್ನ ಥರನೇ ಟೇಸ್ಟ್ ಕೊಡುತ್ತೆ. ಈ ಮೊಸರನ್ನ ಹಾಕಿ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಬೇಯಿಸೋವಾಗಲೂ ನಾವು ಉಪ್ಪು ಹಾಕ್ಕೊಂಡಿರ್ತೀವಿ, ಮೇಲೆ ಇನ್ನೊಂದು ಸ್ವಲ್ಪ ರುಚಿಗೆ ಮೊಸರು ಹಾಕಿದ ಮೇಲೆ ಸ್ವಲ್ಪ ಸಪ್ಪೆ ಅನಿಸುತ್ತೆ, ಸೊ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಬಾರ್ಲಿನ ಮೊಸರು ಹಾಕಿ ಬೇಯಿಸಿ ಮಾಡಿಟ್ಕೊಂಡಿರೋದು ರೆಡಿಯಾಗಿದೆ. ಬೇಯಿಸಿದ ಬಾರ್ಲಿಗೆ ಮೊಸರು, ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ರೆಡಿ ಮಾಡಿದ್ದೀನಿ. ಈಗ ಬಾರ್ಲಿ ಅಕ್ಕಿ ಮೊಸರನ್ನ ಕೂಡ ನಾನು ಒಂದು ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ಬಾರ್ಲಿ ಗಂಜಿ ಮತ್ತು ಅದೇ ಅದೇ ಅನ್ನದಿಂದ ಬೇಯಿಸಿರೋ ಬಾರ್ಲಿಯಿಂದ ಮಾಡಿರೋ ಒಂದು ಮೊಸರನ್ನ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬೇಸಿಗೆ ಕಾಲಕ್ಕೆ ತುಂಬ ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಸುಲಭವಾಗಿ ಡೈಜೆಷನ್ ಆಗುತ್ತೆ ಮತ್ತು ಸಕ್ಕರೆಯ ಪ್ರಮಾಣ ಕೂಡ ನಿಧಾನವಾಗಿ ಇದು ಕಡಿಮೆ ಮಾಡುತ್ತೆ. ಸ್ಪೆಷಲಿ ಈ ಶುಗರ್ ಪೇಷಂಟ್ ಇದ್ದವ್ರಿಗೆ ಇದನ್ನ ತಿನ್ನೋದ್ರಿಂದ, ಇದನ್ನ ನಿಯಮಿತವಾಗಿ ಬಳಸೋದ್ರಿಂದ ಸಕ್ಕರೆಯ ಪ್ರಮಾಣ ಒಂದು ಸ್ವಲ್ಪ ನಿಯಂತ್ರಣದಲ್ಲಿಡ್ಬೋದು. ಸೊ ಇವತ್ತು ನಾನು ಮಾಡಿರೋ ಈ ಹೆಲ್ದಿಯಾಗಿರುವಂತಹ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ, ಧನ್ಯವಾದಗಳು.